ಶ್ರೀಕೃಷ್ಣ ಪರಮಾತ್ಮ ಯಾಕೆ ಬೆಣ್ಣೆ ತಿಂದ, ನವನೀತ ಭಕ್ಷಣವನ್ನು ಯಾಕೆ ಮಾಡಿದ ಅಂತ ಸ್ವಲ್ಪ ಚಿಂತನೆ ಮಾಡಿದ್ದೇವೆ. ಶುಭ್ರವಾದ ನವನೀತ, ಮೃದುವಾದ ನವನೀತ, ಶುಭ್ರವಾದ ಮನಸ್ಸು, ಕಾಮಕ್ರೋಧಾದಿ ದೋಷಗಳ ಕಪ್ಪು ಚುಕ್ಕೆ ಇಲ್ಲದ ಮನಸ್ಸು, ಮೃದುವಾದ ಇನ್ನೊಬ್ಬರ ದುಃಖವನ್ನು ಸಹಿಸಲಾಗದ, ದುಃಖವನ್ನು ಕೊಡಲಂತೂ ಮನಸ್ಸೇ ಬರದ ವ್ಯಕ್ತಿಗಳ ಏನೊಂದು ಹೃದಯ ಇದೆ, ಮನಸ್ಸಿದೆ, ಅದು ಬೆಣ್ಣೆಯಂತಹ ಮನಸ್ಸು. ಅಂತಹ ಪರೋಪಕಾರಿಯಾದ, ಅನಪಕಾರಿಯಾದ, ಮೃದುವಾದ, ಅನುದ್ವೇಗಕಾರಿಯಾದ ಮನಸ್ಸು ಇದು ಭಗವಂತನಿಗೆ ಪ್ರಿಯವಾದ ಮನಸ್ಸು, ದೇವರಿಗೆ ಹಿಡಿಸುವ ಮನಸ್ಸು. ಅಂತಹ ಮನಸ್ಸನ್ನು ನಾವು ಪಡೆದುಕೊಂಡರೆ ದೇವರು ನಮ್ಮ ಮನಸ್ಸನ್ನು ಸ್ವೀಕಾರ ಮಾಡ್ತಾನೆ. ದೇವರಿಗೆ ಮನಸ್ಸು ಬಹಳ ಪ್ರೀತಿಯ ಅನ್ನ ಅಂತ ಹೇಳಿದ್ದಾರೆ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ. ಮನಸ್ಸು, ವಾಕ್, ಪ್ರಾಣ. ಬೇರೆ ಬೇರೆ ಜೀವರಿಗೆ ಬೇರೆ ಬೇರೆ ಅನ್ನಗಳನ್ನು ಕೊಟ್ಟರೆ ತಾನು ಸರ್ವೋತ್ತಮನಾದ ಭಗವಂತ ಮೂರು ಅನ್ನಗಳನ್ನು ತನಗಾಗಿ ಇಟ್ಟುಕೊಂಡನಂತೆ. ಅದರರ್ಥ ಅದರಿಂದ ಅವನಿಗೆ ಲಾಭ ಇದೆ ಅಂತಲ್ಲ. ಆ ಮೂರು ಅನ್ನಗಳನ್ನು ತಾನು ಸ್ವೀಕಾರ ಮಾಡಿದರೂ ಲಾಭ ಆಗೋದು ಜೀವರಿಗೇನೆ. ಸಾಮಾನ್ಯವಾಗಿ ಅನ್ನವನ್ನು ಸ್ವೀಕಾರ ಮಾಡಿದರೆ ಅನ್ನ ಉಂಡವರಿಗೆ ಲಾಭ. ಆದರೆ ಇಲ್ಲಿ ಹಾಗಲ್ಲ. ನಾವು ದೇವರಿಗೆ ಅನ್ನವನ್ನು ಸಮರ್ಪಣೆ ಮಾಡಿದಾಗ ಭಗವಂತ ಆ ಅನ್ನವನ್ನು ಸ್ವೀಕಾರ ಮಾಡಿದರೆ ಲಾಭ ಭಗವಂತನಿಗೆ ಅಲ್ಲ, ಆ ಅನ್ನವನ್ನು ಸಮರ್ಪಣೆ ಮಾಡಿದ ನಮಗೆ. ಉಂಡವರಿಗೆ ಲಾಭ ಅಲ್ಲ, ಬಡಿಸಿದವರಿಗೆ ಲಾಭ. ಆ ತರಹದ ನಿಷ್ಪ್ರಯೋಜನನಾಗಿ ಕೇವಲ ಪರಾರ್ಥವಾಗಿ ಈ ಜಗತ್ತಿನ ಸೃಷ್ಟಿಯನ್ನು ಮಾಡಿದ ಸ್ವಾಮಿ ನಮ್ಮ ಮನಸ್ಸನ್ನು ಸ್ವೀಕಾರ ಮಾಡ್ತಾನೆ. ಆದರೆ ಆ ಮನಸ್ಸು ಹೀಗಿರಬೇಕು, ಬೆಣ್ಣೆಯಂತಹ ಮನಸ್ಸಾಗಬೇಕು. ಅಂದರೆ ನಾನು ಅದನ್ನು ಸ್ವೀಕಾರ ಮಾಡ್ತೇನೆ. ಮಾತು ಬೆಣ್ಣೆಯಂತಹ ಮಾತು, ಮನಸ್ಸು ಬೆಣ್ಣೆಯಂತಹ ಮನಸ್ಸು. ಹಾಗಿದ್ದರೆ ಮಾತ್ರ ನಾನು ಆ ವಾಕ್ ಮನಸ್ಸುಗಳ ಸ್ವೀಕಾರವನ್ನು ಮಾಡುತ್ತೇನೆ ಅಂತ ಜಗತ್ತಿಗೊಂದು ಸಂದೇಶವನ್ನು ನೀಡುವುದಕ್ಕೆ ಭಗವಂತ ಬೆಣ್ಣೆಯನ್ನು ತಿಂದ ಅಂತ ನಾವು ನಿನ್ನೆ ದಿವಸ ತಿಳಿಯುವ ಪ್ರಯತ್ನವನ್ನು ಮಾಡಿದ್ದೇವೆ. ಜೊತೆಗೆ ಈ ನವನೀತ ಹೇಗೆ ಬರುತ್ತೆ ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕು. ಹಾಲು ಮೊಸರಾಗ್ತದೆ. ಆ ಮೊಸರನ್ನು, ಕೆನೆ ಮೊಸರನ್ನು ಚೆನ್ನಾಗಿ ಕಡಿದರೆ ಬೆಣ್ಣೆ ಬರ್ತದೆ.
ನೋಡಿ, ಸರಿಯಾಗಿ ಮೊಸರಿನ ವ್ರತದಲ್ಲೇನೆ ಈ ವಿಚಾರವನ್ನು ನಾವು ಕೇಳ್ತಾ ಇದ್ದೇವೆ. ಹಾಗೆಯೇ ಕೆನೆ ಮೊಸರು ಯಥೇಚ್ಛವಾಗಿ ತಿಂದು ವ್ರತದ ಹಾನಿಯನ್ನು ಮಾಡಿಕೊಳ್ಳಬೇಡಿ. ಚೆನ್ನಾಗಿ ಮೊಸರು ಕಡಿದು ಬೆಣ್ಣೆ ತೆಗೆದು ಕಡದ ಮಜ್ಜಿಗೆಯನ್ನು ಸ್ವೀಕಾರ ಮಾಡಿ ವ್ರತವನ್ನು ಸುರಕ್ಷಿತವಾಗಿ ಉಳಿಸಿಕೊಳ್ಳಬೇಕು ಅನ್ನುವ ಸಂದೇಶ ಮಧ್ಯದಲ್ಲಿ ಈ ದಿನದಲ್ಲಿ ಇದನ್ನು ಕೇಳುವುದರ ಹಿನ್ನೆಲೆಯಲ್ಲಿ ಈ ತಾತ್ಕಾಲಿಕ ಸಂದೇಶವನ್ನು ಮನಸ್ಸಿನಲ್ಲಿಟ್ಟುಕೊಂಡು, ನವನೀತ ಬರೋದು ಹೇಗೆ ಅಂದರೆ ಮಥನ ಮಾಡಿದಾಗ ಬರೋದು. ಮೊಸರಿನಲ್ಲಿ ಸಾರ ಇದೆ. ಆ ಸಾರ ಇದೆ, ಆದರೆ ಆ ಸಾರ ಹೊರಗೆ ಬರಬೇಕು ಅಂದರೆ ಸುಮ್ಮನೆ ಕೈ ಹಾಕಿದರೆ ಬರೋದಿಲ್ಲ. ಅದನ್ನು ಮಥನ ಮಾಡಿದಾಗ ಮಾತ್ರ ಬರುತ್ತೆ. ಆಗ ಬರೋದು ಬೆಣ್ಣೆ. ಇದು ದೇವರಿಗೆ ಬಹಳ ಸೇರುತ್ತದೆ. ಮಥನ ಮಾಡಿದಾಗ ಏನು ಬರುತ್ತೋ ಅದು ದೇವರಿಗೆ ಸೇರುತ್ತೆ. ಹಾಗೇ ಹೇಗಿದ್ದದ್ದನ್ನು ಹಾಗೆ ಆ್ಯಸ್ it is ನಾವು ಯಾವುದೇ ಶಾಸ್ತ್ರಗಳ ಅಧ್ಯಯನವನ್ನು ಮಾಡಿದರೂ ಕೂಡ ದೇವರಿಗೆ ಅದು ಸಂತೃಪ್ತಿಯನ್ನು ಕೊಡೋದಿಲ್ಲ, ಅದನ್ನು ಒಪ್ಪೋದೇ ಇಲ್ಲ ದೇವರು. ದೇವರು ಬ್ರಹ್ಮಸೂತ್ರಗಳನ್ನು ರಚನೆ ಮಾಡಿದ್ದೇ ಇದಕ್ಕೋಸ್ಕರವಾಗಿ. ಬ್ರಹ್ಮಸೂತ್ರಗಳನ್ನು ದೇವರು ರಚನೆ ಮಾಡಿದ್ದೆ. ಬ್ರಹ್ಮಸೂತ್ರ ಅನ್ನೋದು ಇದೊಂದು ಅಮೃತ, ಸದ್ಬ್ರಹ್ಮ ಸೂತ್ರಾಮೃತಂ. ಈ ಬ್ರಹ್ಮಸೂತ್ರವೆಂಬ ಅಮೃತವನ್ನು ದೇವರು ನಮಗೆಲ್ಲ ತಂದು ಕೊಟ್ಟದ್ದೇ ಆ ವೇದಗಳೆಂಬ ಕ್ಷೀರಸಾಗರದಲ್ಲಿ ತಮ್ಮ ಬುದ್ಧಿಯಿಂದ, ಯುಕ್ತಿಗಳಿಂದ, ಉಪಕ್ರಮ ಉಪಸಂಹಾರಾದಿಗಳಿಂದ ಚೆನ್ನಾಗಿ ಮಥನ ಮಾಡಿದಾಗ ಬಂದಂತಹ ಏನೊಂದು ತತ್ವಜ್ಞಾನ ಇದೆ, ಅದನ್ನೇ ಬ್ರಹ್ಮಸೂತ್ರಗಳ ಮೂಲಕ ನಮಗೆಲ್ಲ ಕೊಟ್ಟದ್ದು. ನೋಡಿ, ನೀವು ಪುರಾಣಗಳ ಅಧ್ಯಯನವನ್ನು ಮಾಡ್ತಾ ಹೋದರೆ, ವೇದಗಳ ಅಧ್ಯಯನವನ್ನು ಮಾಡ್ತಾ ಇದ್ದರೆ, ಕೇವಲ ಸಾಮಾನ್ಯ ಸಂಸ್ಕೃತದ ಪರಿಚಯವನ್ನು ಇಟ್ಕೊಂಡು ನೀವು ಓದ್ತಾ ಹೋದರೆ ಕೆಲವು ಕಡೆಗೆ ಅರ್ಥವೇ ಆಗೋದಿಲ್ಲ, ಕೆಲವು ಕಡೆಗೆ ಏನೇನೋ ಅರ್ಥವಾಗ್ತದೆ, ಅಪಾರ್ಥಗಳಾಗ್ತವೆ. ತಪ್ಪು ಅರ್ಥಗಳನ್ನು ಮಾಡಿಕೊಂಡು ವಿಪರೀತ ಜ್ಞಾನವನ್ನು ಪಡೆದುಕೊಂಡು ನಾವು ಅಧೋಗತಿಯನ್ನು ಹೊಂದುವಂತಹ ಸಂದರ್ಭಗಳಿವೆ. ದೇವರು ಆ ರೀತಿ ಒಂದು ವ್ಯವಸ್ಥೆಯನ್ನು ಮಾಡಿಟ್ಟಿದ್ದಾನೆ. ಯಾಕೆ ಅಂದರೆ ಅನೇಕ ಬಾರಿ ನಾವು ಚಿಂತನೆ ಮಾಡುವುದುಂಟು, ಶಾಸ್ತ್ರಗಳು ಗ್ರಂಥಗಳು ಓಪನ್ ಆಗಿವೆ, ಬಹಿರಂಗವಾಗಿವೆ. ತತ್ವಜ್ಞಾನ ಇದೊಂದು ದೊಡ್ಡ ನಿಧಿ. ಸಾಮಾನ್ಯವಾಗಿ ನಿಧಿಗಳನ್ನು ಪ್ರಾಚೀನ ಕಾಲದಲ್ಲಿ ಭೂಮಿಯಲ್ಲಿ ಮುಚ್ಚಿ ಇಡ್ತಾ ಇದ್ದರು. ಬಂಗಾರ, ವಜ್ರ, ಮುತ್ತು, ರತ್ನಗಳನ್ನು ತಮ್ಮ ಮುಂದಿನ ವಂಶದಲ್ಲಿ ಬರುವಂತಹ ಮಕ್ಕಳು ಮೊಮ್ಮಕ್ಕಳು ಯಾರಾದರೂ ಅದನ್ನು ಉಪಯೋಗಿಸಲಿ ಆಪತ್ಕಾಲದಲ್ಲಿ ಅಂತ ನಿಧಿಯನ್ನು ಮುಚ್ಚಿ ಇಡ್ತಾ ಇದ್ರು. ಅದು ಸುಲಭವಾಗಿ ಮೇಲೆ ಸಿಗ್ತಾ ಇರಲಿಲ್ಲ. ಇವತ್ತಿನ ಕಾಲದಲ್ಲಿ ಆ ತರಹದ ಪದ್ಧತಿ ಹೋಗಿದೆ. ಬ್ಯಾಂಕಿನಲ್ಲಿ ಲಾಕರ್ನಲ್ಲಿ ಭದ್ರವಾಗಿ ಬೀಗ ಹಾಕಿ ಅಲ್ಲಿ ಇಟ್ಟು ಸುರಕ್ಷಿತವಾಗಿ ನಿಶ್ಚಿಂತೆಯಿಂದ ನಿದ್ರೆ ಮಾಡ್ತಾರೆ ಎಲ್ಲರೂ.
ಯಾಕೆ ಅಂದರೆ ಭದ್ರವಾಗಿದೆ ಅಂತ ಒಂದು ವಿಶ್ವಾಸ. ಆದರೆ ಈ ಲೌಕಿಕವಾದ ಹಣಕ್ಕಿಂತಲೂ ಬಹಳ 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 ಬೆಲೆ ಬಾಳುವಂತಹ ವಸ್ತು ಇದು. 4 ದಿನದ ನಮ್ಮ ಸುಖಕ್ಕೆ ಕಾರಣ ಈ ಧನ, ನಮ್ಮ ಅನಂತ ಕಾಲದ ಸುಖಕ್ಕೆ ಕಾರಣ ಅದು ತತ್ವಜ್ಞಾನ ಧನ. ಅಂದಮೇಲೆ ಅದರ ಬೆಲೆ ಎಷ್ಟಿರ್ಬೋದು? ಯಾವ ತತ್ವಜ್ಞಾನವನ್ನು ಪಡೆದುಕೊಂಡ್ರೆ ಅನಂತ ಕಾಲದವರೆಗೆ ಮೋಕ್ಷದಲ್ಲಿ ಸುಖ ಪಡೆಯಬಹುದೋ ಅಂತಹ ತತ್ವಜ್ಞಾನವೆಂಬ ಧನಕ್ಕೆ ಎಷ್ಟು ಬೆಲೆ? ಅಷ್ಟು ಬೆಲೆ ಅಂದಮೇಲೆ ಅದಕ್ಕೆ ಭದ್ರತೆ, ಸುರಕ್ಷಿತತೆ ಎಷ್ಟಿರಬೇಕು? ಆದರೆ ಏನೂ ಸುರಕ್ಷಿತ ಇಲ್ಲ ಅದು. ಯಾರಾದರೂ ಪುಸ್ತಕ ತೆಗೆಯಬಹುದು, ಏನಾದರೂ ಅರ್ಥ ಮಾಡಿಕೊಳ್ಬೋದು. ಹಾಗಿಲ್ಲ, ಎಲ್ಲರಿಗೂ ಗ್ರಂಥಗಳು ಸಿಗಬಹುದು, ಆದರೆ ಒಳಗಿನ ಅಮೃತ ಸಿಗೋದಿಲ್ಲ. ಇದೇ ಶ್ರೀಮದ್ ಭಾಗವತದಲ್ಲಿ ಬರುವ ಅಮೃತ ಮಥನದ ಪ್ರಸಂಗದಲ್ಲಿ ನಡೆದ ಒಂದು ಕಥೆಯ ಸಂದೇಶ. ಅಮೃತ ಮಥನ ಕಾಲದಲ್ಲಿ ಕೊನೆ ಹಂತದಲ್ಲಿ ಸಾಕ್ಷಾತ್ ಸರ್ವೋತ್ತಮನಾದ ಧನ್ವಂತರಿ ಭಗವಂತ ಅಮೃತ ಕಲಶವನ್ನು ತೆಗೆದುಕೊಂಡು ಮೇಲೆ ಬರ್ತಾನೆ. ಇಬ್ಬರೂ ಸೇರಿ ಮಥನ ಮಾಡಿದ್ರೂ ಕೂಡ ಅಸುರರು ನಮಗೇ ಬೇಕು ಅಂತ ಆ ಕಲಶವನ್ನೇ ಧನ್ವಂತರಿಯಿಂದ ಕಿತ್ತಿಕೊಳ್ತಾರೆ. ದೇವರು ಸರ್ವೋತ್ತಮ ಪ್ರಭು ಪರಮಾನುಗ್ರಹ ಮಾಡಿ ಕೊಡೋದಕ್ಕೆ ಬಂದಿದ್ದಾನೆ ಅಂತ ಸುಮ್ಮನೆ ಕೂಡದೆ ಕಸಿದುಕೊಳ್ತಾರೆ. ಅದೇ ಮೊದಲನೇದ್ದು ಅವರು ಮಾಡಿದ ಅಪರಾಧ. ಹೋಗಲಿ, ಕಸಿದುಕೊಂಡು ಕೈಯಲ್ಲಿ ಕಲಶ ಇಟ್ಟುಕೊಂಡು ಅಲ್ಲಿರುವಂತಹ ಎಲ್ಲ ಅಸುರರು ಜಗಳ ಆಡ್ತಾರೆ, ಹೊಡೆದಾಡಿಕೊಳ್ತಾರೆ, ಬಡದಾಡಿಕೊಳ್ತಾರೆ, ನನಗೆ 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 ಅಂತ. ಕೈಯಲ್ಲಿ ಅಮೃತ ಇದೆ, ಒಬ್ಬರಿಗೂ ಆ ಕಲಶವನ್ನು ತೆರೆದು ಒಳಗಿರುವ ಅಮೃತದ ಬಿಂದುವನ್ನು ಪ್ರಾಶನ ಮಾಡುವ ಸಾಧ್ಯತೆಯೇ ಆಗಲಿಲ್ಲ, ಆಗಲೇ ಇಲ್ಲ ಅದು. ಕೈಯಲ್ಲಿ ಅಮೃತ ಕಲಶ ಇರಬಹುದು, ಆದರೆ ಬಾಯಿಗೆ ಅಮೃತ ಸಿಗೋದು ಬಹಳ ಕಷ್ಟ. ಕೊನೆಗೂ ಅವರಿಗೆ ಸಿಗಲಿಲ್ಲ ಅಮೃತ, ದೇವತೆಗಳಿಗೆ ಮಾತ್ರ ಸಿಕ್ತು. ಹಾಗೆ ಈ ಎಲ್ಲ ಗ್ರಂಥಗಳು, ವೇದಗಳು, ಶಾಸ್ತ್ರಗಳು ಇವೆಲ್ಲ ಅಮೃತದ ಕಲಶ ಇದ್ದಂತೆ. ತತ್ವಜ್ಞಾನ ತುಂಬಿ ಇದೆ, ಪದ ಪದಗಳಲ್ಲಿ ತುಂಬಿದೆ, ತತ್ವಜ್ಞಾನ ಅಷ್ಟು ತುಂಬಿದೆ. ಅದು ಹೇಗೆ ತುಂಬಿದೆ ಅನ್ನೋದನ್ನೇ ಮಹಾನುಭಾವರಾದ ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರ ಒಂದೊಂದು ಪದಗಳಿಗೆ, ಭಾಗವತದ ಶ್ರೀಮದ್ ಆಚಾರ್ಯರ ಟೀಕಾಕೃತ್ಪಾದರ ಪದಗಳಿಗೆ ವ್ಯಾಖ್ಯಾನ ಮಾಡುವ ಮೂಲಕ ನಮಗೆ ತೋರಿಸಿಕೊಡ್ತಾರೆ. ಅಂತಹ ಅನೇಕ ಅಮೃತವನ್ನು ತನ್ನಲ್ಲಿ ತುಂಬಿಕೊಂಡ, ಅಮೃತದ ಸಾರವನ್ನು ತುಂಬಿಕೊಂಡಂತಹ ಈ ಏನು ಶಾಸ್ತ್ರಗಳಿವೆ, ಈ ಶಾಸ್ತ್ರದ ಕಲಶ ಎಲ್ಲರ ಕೈಯಲ್ಲಿ ಸಿಕ್ಕರೂ ಒಳಗಿನ ಅಮೃತ ಸಿಗೋದಿಲ್ಲ. ಅದು ಸಿಗಬೇಕಾದರೆ ಧನ್ವಂತರಿಯ ಅನುಗ್ರಹ ಇದ್ದಾಗ ದೇವತೆಗಳಿಗೆ ಮಾತ್ರ ಹೇಗೆ ಸಿಕ್ತೋ ಹಾಗೆ ಆ ವೇದವ್ಯಾಸ ದೇವರ ಈ ತತ್ವಜ್ಞಾನಾಮೃತವನ್ನು ಕೊಡುವುದಕ್ಕಾಗಿ ಅವತಾರ ಮಾಡಿದ ವೇದವ್ಯಾಸ ರೂಪಿಯಾದ ಪರಮಾತ್ಮನ ಅನುಗ್ರಹ ಆಗಬೇಕು. ಆ ಪರಮಾತ್ಮ ಉಪದೇಶ ಮಾಡಿದ ರೀತಿಯಲ್ಲಿ, ಬ್ರಹ್ಮಸೂತ್ರಗಳಲ್ಲಿ ಹೇಳಿದ ರೀತಿಯಲ್ಲಿ ಉಪಕ್ರಮ ಉಪಸಂಹಾರಾದಿಗಳ ಕ್ರಮದಲ್ಲಿ ಆ ಶಾಸ್ತ್ರಗಳನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಒಳಗಿರುವ ತತ್ವಜ್ಞಾನವೆಂಬ ಅಮೃತವನ್ನು ನಾವು ಪಡೆದುಕೊಳ್ಬೋದು. ಮಧ್ಯದ ಏನು ಹಾಗಂದರೆ ಉಪಕ್ರಮ ಉಪಸಂಹಾರ ಹೀಗೆ ತೆಗೆದರೆ ಏನೋ ಒಂದು ಶ್ಲೋಕ ಕಾಣಿಸ್ತದೆ. ಆ ಶ್ಲೋಕದಲ್ಲಿ ಏನೋ ದೇವರಲ್ಲಿ ದೋಷ ಹೇಳಿದಾಗ ಕಾಣಿಸ್ತದೆ, ದೇವರು ಅತ್ತ ಅಂತ. ರಾಮಾಯಣ ತೆಗೆದಾಗ ಯಾವುದೋ ಒಂದು ಭಾಗ ಬಂತು, ರಾಮದೇವರು ಅತ್ತು ಬಿಟ್ಟರು, ಬಹಳ ದುಃಖಪಟ್ಟರು ಸೀತೆಯನ್ನು ಕಳೆದುಕೊಂಡು ಅಂತ. ಅದನ್ನು ಹಾಗೇ ತಿಳ್ಕೊಂಡ್ಬಿಟ್ರೆ ಉಪಕ್ರಮ ಉಪಸಂಹಾರ. ಉಪಕ್ರಮ ಅಂದರೆ ಪ್ರಾರಂಭ, ಉಪಸಂಹಾರ ಅಂದರೆ ಕೊನೆಗೆ ಸಮಾಪ್ತಿ. ಸಾಕ್ಷಾತ್ ಸಕಲ ಜಗನ್ನಿಯಾಮಕನಾದ ವಿಷ್ಣುವೇ ಶ್ರೀರಾಮಚಂದ್ರನಾಗಿ ಅವತಾರ ಮಾಡಿದ್ದಾನೆ ಅಂತ ಪ್ರಾರಂಭದಲ್ಲಿ ರಾಮಾಯಣ ವರ್ಣನೆ ಮಾಡ್ತದೆ. ಕೊನೆಗೆ ಉಪಸಂಹಾರದಲ್ಲಿ ಆ ಭಗವಂತನ ಮಹಿಮೆಯನ್ನು ಹೇಳುತ್ತದೆ. ಮಧ್ಯ ಮಧ್ಯದಲ್ಲಿ ಭಗವಂತನ ಮಹಿಮೆಯನ್ನು ಕೊಂಡಾಡುತ್ತದೆ ರಾಮಾಯಣ. ಅದೆಲ್ಲವನ್ನ ಓದಿ ಶ್ರೀರಾಮಚಂದ್ರ ಅತ್ತ ಅನ್ನುವ ಮಧ್ಯದ ಮಾತನ್ನು ಓದಿದರೆ ಹಾಗಾದರೆ ಅತ್ತದ್ದಲ್ಲ, ಅದು ಅತ್ತಂತೆ ನಾಟಕ ಮಾಡಿದ್ದು ಅಂತ ಯಾರಾದರೂ ಅರ್ಥ ಹೇಳಬಹುದು. ಇಂತಹ ಜಗನ್ನಿಯಾಮಕನಾದ ಪರಮಾತ್ಮನಿಗೆ, ಸರ್ವತ್ರ ವ್ಯಾಪ್ತನಾದ ಪರಮಾತ್ಮನಿಗೆ ಸೀತೆಯನ್ನು ಕಳೆದುಕೊಳ್ಳುವುದು ಅನ್ನುವ ಪ್ರಸಂಗ ಎಲ್ಲಿ? ಎಲ್ಲ ಕಡೆಗೆ ದೇವರಿದ್ದಾನೆ, ಎಲ್ಲ ಕಡೆಗೆ ಸೀತೆಯೂ ಇದ್ದಾಳೆ. ನಿತ್ಯಾವಿಯೋಗಿಗಳು, ಇವನೂ ಎಲ್ಲ ಕಡೆಗಿದ್ದಾನೆ, ಅವಳೂ ಎಲ್ಲ ಕಡೆಗಿದ್ದಾಳೆ. ವಿಯೋಗವೇ ಇಲ್ಲದ ಈ ವ್ಯಕ್ತಿಗಳಲ್ಲಿ ಈ ವಿಯೋಗದ ಕಥೆ ಇದು ಕೇವಲ ನಾಟಕ. ಇದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಯಾವಾಗ ಸಾಧ್ಯ? ಪೂರ್ಣ ಗ್ರಂಥವನ್ನು ವಿಮರ್ಶೆ ಮಾಡಿ ನೋಡಬೇಕು. ಆ ವಿಮರ್ಶೆ ಮಾಡುವ ಶಕ್ತಿ ಸಾಮರ್ಥ್ಯಗಳು ನಮ್ಮಲ್ಲಿ ಇಲ್ಲ ಅನ್ನೋದಕ್ಕೆ ಶ್ರೀಮದ್ ಆಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯ, ಶ್ರೀಮದ್ಭಾಗವತ ತಾತ್ಪರ್ಯ ನಿರ್ಣಯ ಮೊದಲಾದ ಗ್ರಂಥಗಳನ್ನು ಬರೆದು ಇತಿಹಾಸ ಪುರಾಣಗಳ ಬಗ್ಗೆ, ಹಾಗೇನೇ ವೇದಗಳ ಉಪನಿಷತ್ತುಗಳ ಭಾಷ್ಯವನ್ನು, ಸೂತ್ರಗಳಿಗೆ ಗೀತೆಗೆ ಭಾಷ್ಯವನ್ನು ರಚನೆ ಮಾಡಿ ಅವುಗಳ ಅರ್ಥವನ್ನು ಚೆನ್ನಾಗಿ ನಮಗೆ ತಿಳಿಸಿಕೊಟ್ಟು, ಮಥನ ಮಾಡಿದಾಗ ಏನೊಂದು ಹಿಂದಿನ ಮುಂದಿನ ಹಾಗೆ ತಾನೇ ಮಾಡೋದು. ಮಥನ ಅಂದರೆ ಹಿಂದೆ ತೆಗೆದುಕೊಳ್ಳೋದು, ಮತ್ತೆ ಮುಂದೆ ತೆಗೆದುಕೊಳ್ಳೋದು. ಹಿಂದೆ ಮುಂದೆ ಇರುವಂತಹ ವಾಕ್ಯಗಳ ವಿಮರ್ಶೆ ಮಾಡಿ ಯುಕ್ತಿಗಳನ್ನೆಲ್ಲ ನೋಡಿ ಒಂದು ಸರಿಯಾದ ಅರ್ಥವನ್ನು ನಾವು ನಿರ್ಣಯ ಮಾಡಿಕೊಂಡಾಗ ದೇವರಿಗೆ ನಿಜವಾಗಿ ದುಃಖ ಇಲ್ಲ, ಕೇವಲ ನಾಟಕ ಮಾಡಿದ್ದು ಅಂತನ್ನುವ ತತ್ವ ತಿಳಿದರೆ ರಾಮದೇವರಿಗೆ ಸಂತೋಷ ಆಗ್ತದೆ. ಅದು ಬಿಟ್ಟು ನಿಜವಾಗಿ ದೇವರು ದುಃಖಪಟ್ಟ ಅಂತ ಹೇಳಿದರೆ, ಕೃಷ್ಣ ಭಯಪಟ್ಟ, ದುಃಖಪಟ್ಟ, ಕೃಷ್ಣನಿಗೆ ಗಾಯ ಆಯಿತು ಯುದ್ಧದಲ್ಲಿ, ಹೀಗೆಲ್ಲ ನಾವು ಅರ್ಥ ಮಾಡಿಕೊಂಡ್ರೆ ಕೃಷ್ಣನಿಗೆ ಸಂತೋಷ ಇಲ್ಲ. ಯಾಕೆ ಕೃಷ್ಣ ನನ್ನ ಮೇಲೆ ಇಷ್ಟು ನಿನಗೆ ಬೇಜಾರು? ನಿನ್ನ ಮಹಿಮೆಯನ್ನು ಕೊಂಡಾಡುವ ಭಾಗವತವನ್ನು ತಾನೇ ನಾನು ಓದ್ತಾ ಇದ್ದೇನೆ, ನಿನ್ನ ಮಹಿಮೆಯನ್ನು ಕೊಂಡಾಡುವ ಮಹಾಭಾರತವನ್ನು ತಾನೇ ನಾನು ಓದ್ತಾ ಇರೋದು. ವಾಸುದೇವ ಕಥಾಮಿಮಾಂ, ಇದೆಲ್ಲ ವಾಸುದೇವನ ಕಥೆ, ಕೃಷ್ಣನ ಕಥೆ. ಯಾಕೆ ನನ್ನ ಮೇಲೆ ನೀನು ಅನುಗ್ರಹ ಮಾಡ್ತಾ ಇಲ್ಲ ಅಂದರೆ, ಕೃಷ್ಣ ಅಂತಾನೆ, ನನಗೆ ಮೊಸರು ಅಷ್ಟು ಸೇರೋದಿಲ್ಲ, ಮೊಸರು ತಗೊಳ್ತೇನೆ ಇಲ್ಲ ಅಂತಲ್ಲ, ಬೆಣ್ಣೆ ಬೇಕು ನನಗೆ. ನೀನು ಬರೀ ಮೊಸರು ತಿಂತಾ ಇದ್ದಿ, ಇದರೊಳಗೆ ಸಾರ ಇದೆ. ನೀನು ಓದುವ ಮಹಾಭಾರತದಲ್ಲಿ ಭಾಗವತದಲ್ಲಿ ಸಾರ ಇದೆ, ಆದರೆ ನೀನು ಸಾರ ತೆಗೆದಿಲ್ಲ.
ಆ ಸಾರವನ್ನು ತೆಗೆದು ನೀನು ಸ್ವೀಕಾರ ಮಾಡ್ತಾ ಇಲ್ಲ. ಮಾಡಿದರೆ ನನಗೆ ಪ್ರೀತಿ, ಕಾರಣ ನನಗೆ ಬೆಣ್ಣೆ ಸೇರುತ್ತದೆ. ಬೆಣ್ಣೆ ತಿನ್ನುವ ಮೂಲಕ ಕೃಷ್ಣ ಏನು ತೋರಿಸಿದ ಅಂದರೆ, ಮಹಾಭಾರತ ಭಾಗವತಾದಿ ಸಚ್ಚಾಸ್ತ್ರಗಳ ಮಥನ ಮಾಡಿದಾಗ ಬರುವ ಸತ್ಯವಾದ ತತ್ವ ಏನೋ, ಯಥಾರ್ಥವಾದ ನಿರ್ಣಯವೇನೋ ಅದನ್ನು ಪಡೆದುಕೊಳ್ಳಿ. ಆಗ ನಾನು ನಿಮ್ಮನ್ನು ಪ್ರೀತಿಸ್ತೇನೆ, ನಿಮಗೆ ಮುದ್ದು ಕೊಡ್ತೇನೆ, ನಿಮ್ಮನ್ನು ನನ್ನ ಹತ್ತಿರ ಕರೆದುಕೊಳ್ತೇನೆ ಎನ್ನುವ ಸೂಚನೆಯನ್ನು ಬೆಣ್ಣೆಯನ್ನು ತನ್ನ ಹತ್ತಿರ ತೆಗೆದುಕೊಂಡು ತನ್ನ ಮುಖಕ್ಕೆ ಸ್ಪರ್ಶ ಮಾಡಿಸುವ ಮೂಲಕ ಪರಮಾತ್ಮ ತೋರಿಸಿದ್ದು, ಈ ತರಹದ ಮಥನದಿಂದ ಬರುವ ತತ್ವಜ್ಞಾನವೇ ನನಗೆ ಪ್ರಿಯ ಅಂತ. ಅದಕ್ಕಾಗಿ ಈ ಶ್ರೀಕೃಷ್ಣ ಪರಮಾತ್ಮನ ಬೆಣ್ಣೆಯನ್ನು ತಿಂದ, ಬೆಣ್ಣೆಯನ್ನು ಕದ್ದ ಕಥೆಯನ್ನು ಕೇಳಿ, ಚೆನ್ನಾಗಿದೆ ಕಥೆ, ಏನು ಮುದ್ದು ಕೃಷ್ಣ, ಎಷ್ಟು ಚೆನ್ನಾಗಿ ಕಳ್ಳತನ ಮಾಡಿದ ಅಂತ ಆ ಮುದ್ದು ಕೃಷ್ಣನ ಕೇವಲ ಬೆಣ್ಣೆಯನ್ನು ತಿಂದ ಚಿತ್ರವನ್ನು ಕಣ್ಣು ಮುಂದೆ ತಂದುಕೊಂಡು ಆನಂದ ಪಡುವುದು ಮಾತ್ರ ಅಲ್ಲ, ಅದನ್ನು ಆನಂದ ಪಡಲೇಬೇಕು. ಜನ್ಮ ಕರ್ಮಚಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವತಃ. ಆ ಪರಮಾತ್ಮನ ಲೀಲೆಯನ್ನೂ ಚಿಂತನೆ ಮಾಡಬೇಕು, ಆದರೆ ಅದರೊಳಗಿರುವಂತಹ ಸಂದೇಶಗಳನ್ನು ಕೂಡ ಅರ್ಥ ಮಾಡಿಕೊಳ್ಳಬೇಕು. ಅದಕ್ಕಾಗಿ ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವತಃ. ತತ್ವಜ್ಞಾನಂ ಸಂಪಾದ್ಯ, ತತ್ವ ಶಬ್ದಕ್ಕೆ ತತ್ವಜ್ಞಾನ ಅಂತ ಅರ್ಥ. ಆ ಭಗವಂತನ ಜನ್ಮ ಕರ್ಮಗಳ ಸಂದೇಶ ಏನಿದೆ, ಆ ತತ್ವಜ್ಞಾನದ ಸಂದೇಶ, ಅದನ್ನು ಪಡೆದುಕೊಂಡು ನಾವು ಜನ್ಮ ಕರ್ಮಗಳನ್ನು ಅರ್ಥ ಮಾಡಿಕೊಂಡ್ರೆ ಆಗ ನಮಗೆ ಮೋಕ್ಷವಾಗ್ತದೆ ಅಂತ ಭಗವದ್ಗೀತೆಯಲ್ಲಿ ತನ್ನ ಅಭಿಪ್ರಾಯವನ್ನು ಕೃಷ್ಣ ಸ್ಪಷ್ಟಪಡಿಸಿದ್ದಾನೆ. ಆ ದೃಷ್ಟಿಯಲ್ಲಿ ಈ ಪರಮಾತ್ಮನ ಬೆಣ್ಣೆ ತಿಂದ ಕಥೆಯನ್ನು ನಾವು ಚಿಂತನೆ ಮಾಡಿ, ಶಾಸ್ತ್ರಗಳ ಅಧ್ಯಯನವನ್ನು ಚೆನ್ನಾಗಿ ಮಾಡಿ ಯಥಾರ್ಥವಾದಂತಹ ಜ್ಞಾನವನ್ನು ನಾವೆಲ್ಲ ಪಡೆದುಕೊಳ್ಳಬೇಕು ಅನ್ನುವ ಸಂದೇಶವನ್ನು ಶ್ರೀಮದ್ಭಾಗವತ ನಮಗೆಲ್ಲ ನೀಡುತ್ತಾ ಇದೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.